ಅನ್ಯಾಯ ಕಂಡಲ್ಲಿ ಸಿಂಹ ಘರ್ಜನೆಯನ್ನ ಮಾಡುತ್ತಾ, ನ್ಯಾಯ ಕಂಡಲ್ಲಿ ಅಪ್ಪಿ ಬಿಗಿದಪ್ಪಿ ಕನ್ನಡದ ಬಾವುಟವನ್ನು ಹಾರಿಸುತ್ತಾ, ರಾಯಬಾಗದ ಜನರ ಮನಮನೆಗಳಿಗೆ ಹಸಿರು ಬಣ್ಣ ಬಳಿದಿರ್ತಕ್ಕಂಥ ಈ ಭಾಗದ ಯುವ ನೇತಾರ, ಯುವಕೇಸರಿ ಯಾರಾದ್ರೂ ಇದ್ರ ಅದು ಮಾನ್ಯ ಶ್ರೀ ಶಿವರಾಜನ ಪಾಟೀಲ್ರು ಅಂತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ನಾನು ಕೈ ಎತ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯುವಕೇಸರಿ ಸನ್ಮಾನ್ಯ ಶ್ರೀ ಶಿವರಾಜನ ಪಾಟೀಲ್ ರವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಸದಲ್ಗ ಶ್ರೀಮಠದ ಯಾವುದೇ ಅನ್ನಗಳ ಕಾರ್ಯಕ್ರಮ ಇರಲಿ, ಮತ್ತೊಂದು ಯಾವುದೇ ಒಂದು ಹೋರಾಟ ಇರಲಿ, ಆ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ ಸಾಮಾಜಿಕ ಸೇವೆಯನ್ನ ಮಾಡೋದರೊಂದಿಗೆ ದೈವಿ ಸೇವೆಯಲ್ಲಿಯೂ ತಮ್ಮ ಆ, ಕೈಂಕರ್ಯವನ್ನು ತೊಟ್ಟಿರ್ತಕ್ಕಂಥ ಸದಲ್ಗ ಶ್ರೀಮಠದ ದರಿಕಾನಜ್ಜ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ದಿಗ್ಗೇವಾಡಿಯ ಆ, ಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ ಕಾಡಯ್ಯ ಹಿರೇಮಠ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ವಾಜಿದ್ ಹಿರೇಕೋಡಿ, ಕರವೇ ಜಿಲ್ಲಾಧ್ಯಕ್ಷರು, ಇವರಿಗೂ ಕೂಡ ನಾನು ಅಭೂತಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಆ, ರಶೀದ್ ತಾಂಬೋಳಿ ಕಾಕಾ ಅವರು ವೇದಿಕೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಅವರಿವರೆನ್ನದೇ ವೇದಿಕೆಯನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಿಗೂ, ಅಣ್ಣಾಜಿಯವರ ಅಭಿಮಾನಿಗಳಿಗೂ ಹಾಗೂ ಕನ್ನಡದ ಕಟ್ಟಾಳುಗಳಿಗೂ ಎಲ್ಲರಿಗೂ ನಾನು ಒಂದೇ ಸಲ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದನೆ. ಅಭಿಮಾನಿಗಳು ಹೌದು. ಈಗ ಅಣ್ಣಾಜಿಯವರಿಗೆ ಇವರು ಪ್ರೀತಿಯ ಸತ್ಕಾರವನ್ನ ಮಾಡ್ತಾ ಇದ್ದಾರೆ. ಆ ಸತ್ಕಾರವನ್ನ ಅಣ್ಣಾಜಿಯವರು ಸ್ವೀಕರಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ರವಿ ಕರಾಡ್ ಎಲ್ಲೇ ಇದ್ರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಅಣ್ಣಾಜಿಯವರಿಗೆ ನೋಡ್ರಿ ಎಷ್ಟೊಂದು ಅಭಿಮಾನ ಐತಿ. ಆಪಲ್ ಮಾಲೆಯನ್ನ ಸ್ವ ಮಾಡ್ಕೊಂಡು ಬಂದು ಅವರಿಗೆ, ಅಣ್ಣಾಜಿಯವರಿಗೆ ಪ್ರೀತಿಯ ಸತ್ಕಾರವನ್ನ ನಮ್ಮ ಜ್ಯೋತಿಬಾ ಮಾನೆಯವರು ಮಾಡ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪ ವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅದುವೇ ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಅದೇ ಗೋವರ್ಧನ ಗಿರಿಯಾಗುತ್ತದೆ ಎನ್ನುವ ಉಕ್ತಿಯಂತೆ ಕನ್ನಡ ನಾಡು ನುಡಿಗಾಗಿ, ಕನ್ನಡ ಭಾಷೆಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಮಾನ್ಯ ಶ್ರೀ ಪ್ರತಾಪರಾವಣ ಪಾಟೀಲ್ರು ಹಾಗೂ ಶಿವರಾಜನ ಪಾಟೀಲ್ರವರಿಗೆ ಈವರೆಗೂ ಪ್ರೀತಿಯ ಸತ್ಕಾರವನ್ನು ಮಾಡ್ತಾ ಇರ್ತಕ್ಕಂಥ ಜ್ಯೋತಿಬಾ ಮಾನೆಯವರಿಗೆ ಅಣ್ಣಾಜಿಯವರ ಪರವಾಗಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ತುಂಬು ಹೃದಯದ ವಂದನೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಅಣ್ಣ ಅವರ ಮೇಲೆ ಇರ್ತಕ್ಕಂಥ ಅಭಿಮಾನದ ಕಾರಣಕ್ಕಾಗಿ ಅಣ್ಣ ಅವರಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ನೀಡುವ ಮುಖಾಂತರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ತಂದುಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ನಾಯಕರು ಜ್ಯೋತಿಬಾ ಮಾನೆಯವರು. ಯಾಕೆಂತಂದ್ರೆ ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಕನ್ನಡಾಂಬೆಯ ಸುಪುತ್ರರು ಅಂತಕ್ಕಂಥ ಸಾಂಕೇತಿಕವಾಗಿ ಆ ಒಂದು ಸಂವಿಧಾನ.